ಲಾಸ್ಟ್ ಶಾಟ್ ಅಂದ್ರೆ ನನಗನ್ಸಿದ ಮಟ್ಟಿಗೆ ಇದು ಹೌದಲ್ಲ ಗೊತ್ತಿಲ್ಲ.
ಹ್ಮ್
ಇವು ಬರ್ತೈತಿ, ಅದ್ರೊಳಗೆ ತಳಗ್ ಬ್ರೇಕಿಂಗ್ ನ್ಯೂಸ್ ಅಂತ ಇರ್ತೈತಿ ಒಂದ್ ಸೈಡ್, ಅಂದ್ರೆ ಇವು ಒಳಗೆ ಓಡಾಡ್ತಿರ್ತೈತಿ ಅದು.
ಹ್ಮ್ ಹ್ಮ್
ಒಂದ್ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತೈತಿ, ತಳಗ ಮ್ಯಾಲೆ ಒಬ್ರು ಏನೇನೋ ಮಾಡ್ತಿರ್ತಾರ,
ಹೌದೌದು.
ಅಶ್ಲೀಲ ವಿಡಿಯೋಸ್ ಇರ್ತಾವ.
ಕೆಲವೊಂದು ಅಶ್ಲೀಲ ವಿಡಿಯೋಸ್ನು ಇರ್ತಾವ.
ಈ ಕಡೆ ಅಶ್ಲೀಲ ವಿಡಿಯೋಸ್ ಅದಾವು.
ಅದ್ರ ಒಳಗೆ ಸೆಂಟ್ರಲ್ಲಿ ಅದ್ ನೋಡ್ರಿ ವೈಟ್ ಅಲ್ಲಿ ಐತದು.
ಹೌದೌದು.
ಅಂದ್ರೆ ಪ್ರಪಂಚ ಯಾವತ್ತೂ ನಮ್ಮನ್ನ ಏನು ತೋರಿಸ್ತೈತೆ ಅದು.
ಹ್ಮ್ ಹ್ಮ್ ಅಂದ್ರ ಅಶ್ಲೀಲ ಒಳಗ ರೀಲ್ ಗತೆ ಇರ್ತೈತಿ, ಇನ್ಸ್ಟಾಗ್ರಾಮ್ ರೀಲ್ ಇರ್ತೈತಿ.
ಟ್ರಾನ್ಸ್ಪೋರ್ಟ್ ರೀಲ್ ಇರ್ತದೆ, ರೀಲ್ ಇರ್ತದೆ.
ರೀಲ್ ಅದ
ಹ್ಮ್.
ಸೆಂಟ್ರ್ ಒಳಗೆ ಐ ಅನ್ನೋದ್ರೊಳಗೆ ಐ ಅನ್ನೋ ಇಲ್ಲಿ ಏನ್ ಇರ್ತೈತಿ ಅದ್ರ ರಿಫ್ಲೆಕ್ಟಿವ್
ಆ ರೆಡ್ ಇರ್ತೈತಿ.
ಅಲ್ಲಿ ಸೆಂಟರ್ನಾಗ WWF
ಆಗ್ತಿರ್ತೈತಿ ಒಳಗೆ. ಹಾಂ
ಹ್ಮ್ ಹ್ಮ್
ತೋರಿಸಿದಾರು. ಅಂದ್ರೆ ಅಲ್ಲಿಂದ ನಾವು ಹೆಂಗ್ ಹೊರಗೆ ಬರ್ಬೇಕು ಅನ್ನೋದು.
ಹಾಂ
ಹ್ಮ್
ನೀವು ಸೊ ಆ ಶಾರ್ಟ್ ನೋಡಿದ ತಕ್ಷಣ ನಿಮ್ಗೆ ಏನ್ ಅನ್ಸುತ್ತೆ ಆಸ್ ಅ ಉಪ್ಪಿ ಫ್ಯಾನ್ ಆಗಿ?
WWF ತೋರಿಸಿ ನೋಡಿ ಸರ್. ಅದು ಈಗ ನಮ್ಮ ಮನಸ್ಸಿಗೆ ಹತ್ತಿದ್ದ ಅದು ಒಮ್ಮೆಲೆ ನಮ್ಗೆ ಅರ್ಥ ಆಗಿಲ್ಲ ನೋಡಿದ್ಕೊಳ್ಳೋಗೆ, ಬಟ್ ನಾವು ಡಿಕೋಡ್ ಮಾಡ್ಬೇಕು ಅಂತೇಳಿ ನಾವು ಕಲ್ಪನೆ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ.
ಹಾ. ಹ್ಮ್
ನಾವು ಸುಮ್ಮನೆ ನೋಡಿ ಬಂದ್ಬಿಟ್ರೆ ಅದು ನೆನಪ ಇರಲ್ಲ.
ಹ್ಮ್
ಈ ಸರ್ ಲಾಸ್ಟ್ ಶಾಟ್ ನೀವು ಡಿಕೋಡ್ ಮಾಡ್ರಿ ಅಂದ್ರೆ ಮತ್ತೆ ನಮಗಲ್ಲಿ ವಿಚಾರ ಬರುತ್ತೆ, ಏನೈತೆ ಲಾಸ್ಟ್ ಶಾಟ್, ಮತ್ತೊಂದು ಸರ್ತಿ ಪಿಕ್ಚರ್ ನೋಡೋದು.
ಸೊ ನಿಮ್ಗೇನ್ ಅನ್ಸಿತ್ತು? ಕೆಳ ಬ್ರೇಕಿಂಗ್ ನ್ಯೂಸ್ ಐತಿ, ಈ ಕಡೆ ರೀಲ್ಸ್ ತೋರತಾರು.
ಸರ್ ಇದು ನಡೆದಿರೋ ವಿಷಯ ಅಂದ್ರೆ ಪ್ರೆಸೆಂಟ್ ವಿಷಯ ಈಗ ನಡೆದಿರೋದೇ ಇವು ನಾಮ, ಒಂದು ನಾಮ ಬಿದ್ದುಬಿಟ್ಟೈತೆ ನಮ್ಗೆ.
ಹಾ.
ಅದು ಇವು ಅಂತಂದ್ರೆ ಯೂನಿವರ್ಸ್, ಯೂನಿವರ್ಸ್ ಅಂತಂದ್ರೆ ಈಗ ಪ್ರಕೃತಿನ ಹಿಡ್ಕೊರಿ ನೀವು.
ಹ್ಮ್
ಪ್ರಕೃತಿ ಒಳಗೆ ಈಗ ಏನು ನಡೆ ಅಂತೈತಿ, ಬರೇ ಬ್ರೇಕಿಂಗ್ ನ್ಯೂಸ್ ಅಂತಾರೆ. ಆಮೇಲೆ ತಿರುಚುವಂಥ ವಿಡಿಯೋಗಳು ಇರ್ತಾವೆ, ಅಶ್ಲೀಲ ವಿಡಿಯೋನ ಐತಿ. ಇದ್ರೊಳಗೆ ನಾವು ಸೆಂಟ್ರ್ I ಆಗಿ ನಿಂತೀವಿ. ಅದು ನೋಡಿ ರೆಡ್ ಸಿಂಬಲ್ ಇರ್ತೈತೆ ಐ ಅನ್ನೋದು, ಬೆಂಕಿ, ಬೆಂಕಿ ಐತಿ.
ಹ್ಮ್ ಹ್ಮ್
ನಾವು ಬೆಂಕಿ ಥರ ಇದ್ರೂ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಈ ಭೂಮಿಯಿಂದ. ಅದು ಇರ್ಬೋದು.
ಹ್ಮ್.
ನಿಂಗೆ ಏನ್ ಅನ್ಸಿತ್ತು ನಿಮ್ಗೆ?
ನನಗೂ ಸೇಮ್. ಅಂದ್ರ ಅವ್ರು ಹೇಳ್ದಕ್ ಏನ್ ಕ್ಲಿಕ್ ಆಗತ್ತೆ ಅಂದ್ರೆ, ಯು ಅನ್ನೋದು ಮಿರರ್, ಆ You mirror ಯೂನಿವರ್ಸ್.
ಹಾಂ ಮೇಡಮ್. ಹ್ಞೂ ಹ್ಞೂ
ಆ ಯೂನಿವರ್ಸ್ ದಾಗ ಏನ್ ಆತ್ಲ ಅದನ್ನ ನಾವು ತಗೊಳತು, ನಮ್ದು ಸ್ವಂತ ಯೋಚನೆ ಬಿಟ್ಟ ಆ ಯುದಾಗ ಏನಾಯ್ತು ಅದನ್ನ ನಾವು ತಗೋತು.
ಹ್ಞೂ
ಬಟ್ ಆ ಯುದಾಗಿರೋದು ವೈಟ್ ಕಲರ್ ಐತಿ, ನಾವು ರೆಡ್ ಕಲರ್ the ತಗೋತು.
ಹ್ಞೂ
ಅಂದ್ರೆ ಇನ್ನ ರಾಂಗ್ ವೇ ತಗೋತು ಅಂತ ನನ್ನ ಪ್ರಕಾರ.
ಇದ್ರು ಇರ್ಬೋದು ಸರ್ ಹಂಗೆ ನಾವು.
ಹ್ಮ್. ಆಮೇಲೆ ಅಲ್ಲಿಂದ ನಾವು ಹೆಂಗ್ ಹೊರಗೆ ಬರ್ಬೇಕು?
ಹೆಂಗ್ ಹೊರಗ್ ಬರ್ಬೇಕು, ಹೆಂಗ್ ಹೊರಗ್
ಹ್ಞೂ
ಸೊ
ಬರ್ಬೇಕು?
ಐ ಅನ್ನೋದು ಕೇಳ್ಬೇಕು ಸರ್, ಹೋಗ್ಬೇಕದು.
ಹ್ಮ್
ಉಪ್ಪಿ ಸರ್ ಹೇಳೋದು ಐ,
ಹೋಗ್ಬೇಕು
ಹ್ಮ್
ಆ ಯು ಒಳಗಿಂದ ಐ ಕಿತ್ಕೋಬೇಕದು.
ಹ್ಮ್.
ಕಿತ್ಕೊಂಡು ಹೊರಗೆ ಬಂದಾಗ ಅದು ಬುದ್ಧ ಆಗತ್ತೆ.
ಸೊ ಈ ವಿಡಿಯೋ ನಾವು ಕ್ಲಿಯರ್ ಆಗಿ ನಮ್ಗೆ ಗೊತ್ತಾಗ್ಬಿಡುತ್ತೆ. ಈಗ ಏನ್ ಅವ್ರು ತೋರಿಸಿದಾರ, ಇನ್ಫ್ಯಾಕ್ಟ್ ಆ ಪ್ರಕೃತಿನ ಮಾಡಿದ್ ಮಾತ್ರ ಆ ಸೀಕ್ವೆನ್ಸ್ ಬೆಸ್ಟ್.
ಹಾಂ ಹ್ಞೂ ನೋಡಿ ಸತ್ಯ ಯಾವತ್ತೂ ನೋಡ್ರಿ, ಅದೊಂದು ಭಗವದ್ಗೀತೆ ಯಾವ್ದೋ ನಾವು ಪುರಾಣದಲ್ಲಿ ಓದಿದ್ರು
ಬೆಸ್ಟ್.
ಹ್ಮ್
ಸತ್ಯ ಕಲ್ಕಿ ಬಗ್ಗೆ ಅಲ್ಲಿ ಒಂದು ವಿಶ್ಲೇಷಣೆ ಇದ್ದೇ ಇದೆ.
ಹ್ಮ್.
ಸತ್ಯ ಮೊದಲು 5 ನಿಮಿಷ ಮೊದಲು ಬರ್ತಾನೆ, ಸುಳ್ಳು ಆಮೇಲೆ ಬರ್ತೈತಿ.
ಸುಳ್ಳು ಆಗ್ಬಾರ್ದು.
ಬಟ್ ಆದ್ರೂ ಅದು ಫಾಸ್ಟಾಗಿ ಓಡೋಡಕೊಂಡು ಬಂದ್ಬಿಡ್ತೈತಿ.
ಹ್ಮ್.
ನೋಡ್ರಿ, ನಿಮ್ಮಿಂದ ಇನ್ನ ಎಷ್ಟು ನಮಗೆ ಫೋಕಸ್ ಸಿಗೈತಿ. ಹಾ.
ಆದ್ರೂ ಸತ್ಯಕ್ಕಿಂತ ಮುಂದೆ ಓಡೋಗ್ಬಿಡ್ತೈತಿ.
ಹ್ಮ್ ಹ್ಮ್
ಈಗ ಕೆಲವು ಜನ ಟ್ವಿನ್ಸ್ ಇರ್ತಾರ. ಈಗ ನಾವು ಟ್ವಿನ್ಸ್ ಇದೀವಿ, ನಾನು 1 ತಾಸು ಮೊದಲು ಹುಟ್ಟೀನಿ, ನಮ್ಮ ತಮ್ಮ 1 ತಾಸು ಲೇಟ್ ಆಗಿಬಿಟ್ಟಿದ.
<laughs> ಹ್ಮ್.
ಈ ಥರನೂ ಹಂಗೆ ನಾವು ಯೋಚನೆ ಮಾಡ್ಬೋದು, ಓ ಅವ ಕಲ್ಕಿನೋ ನಾ ಸತ್ಯನೋ ಅಂತೇಳಿ.
ತಮ್ಮ ಅಂತಲೇ.
ಇಲ್ಲ ಖರೆ
ಇಲ್ಲ ಇಲ್ಲ, ಸಾರಿ ಸರ್, ಏನಿಲ್ರಿ.
ಇಲ್ಲ ಏನೋ ನಿಮ್ಗೆ
ಹಾ, ಏನಿಲ್ರಿ ಸರ್. ಸರ್ ಅಂದ್ರೆ ಲಾಸ್ಟ್ ಓಕೆ, ಎಲ್ಲ ಲಾಸ್ಟ್ ಲಾಸ್ಟ್ ಅದು.
ಹಂಗಂತೇಳಿ ನಮ್ಮ ತಮ್ಮ ಕಟ್ ಅಂತೇಳಿ ನಾವು ರೆಫರೆಂಡ್ ಮಾಡಕ್ ಬರಂಗಿಲ್ಲ ಸರ್.
ನಮ್ ತಮ್ಮ ಕೆಟ್ಟ ಹೊಟ್ಟಲ್ರಿ, ನಮ್ ತಮ್ಮ ಕೆಟ್ಟ ಹೊಟ್ಟಲ್ರಿ.
ಇದು ಸಿಂಬಾಲಿಕ್ ಆಗಿ ನೋಡಿದಾಗ ನಾವು ಹೋಗ್ಬೇಕು, ನಾವು ಬದಲಾವಣೆ ಆಗೋದೇ ಇಲ್ಲ.
ಹಾ.
That is UI. ನಾನು ನೀನು ಇಲ್ಲೇ ನಾವು ಕರೆಕ್ಟ್ ಆಗ್ಬೇಕು ನೋಡ್ರಿ, ಎಲ್ಲ ಕರೆಕ್ಷನ್ ಆಗ್ಬೇಕು, ಕರೆಕ್ಟ್ ಆಗ್ಬೇಕು, ಎರಡೂ ಆಗ್ಬೇಕಿಲ್ಲ.
Correct sir. Sir okay, last ಎಲ್ಲ ಲಾಸ್ಟ್ ಏನಾಯ್ತು, ಲಾಸ್ಟ್ ಲಾಸ್ಟ್ ಕೇಳ್ಬೇಕಂದ್ರ ಸಿನಿಮಾ ನೋಡಿದ್ಬೇಕ, ಸಿನಿಮಾ ಉಪೇಂದ್ರ ಅವ್ರು ಮಾಡಿದ್ಕಿಂತ ಒಂದ್ ದೊಡ್ಡ ಬಜೆಟ್ದಾಗ ಮಾಡಿದಾರು, ಆಲ್ಮೋಸ್ಟ್ ಗ್ರೀನ್ ಸ್ಕ್ರೀನ್ ಮೇಲೆ ಮಾಡಿದಾರು.
ಹಾಂ ಹಾಂ ಹ್ಞೂ
ಅದ್ರ ಅವಶ್ಯಕತೆ ಇತ್ತ ಅಥವಾ ಉಪೇಂದ್ರ ಸರ್ ನೀವು ನಾರ್ಮಲಿ ಹೆಂಗ್ ಮಾಡ್ತೀರ ಹಂಗ್ ಮಾಡೋ ಫ್ರೀಡಮ್ ಕೊಟ್ಟಿರೋ ಬೇರೆ ತರ ಬರ್ತಿತ್ತು, ಹಿಂಗ್ ಬಜೆಟ್ ಕೊಡ ಅಂತಲೇ ಏನಾದ್ರು ಡಿಫ್ರೆನ್ಸ್ ಆತು, ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ ಸರ್, ಅವ್ರದ್ದೇನು ಮೈಂಡಲ್ಲಿ ಇತ್ತು ಅದನ್ನ ಅವ್ರು ಮಾಡ್ಯಾರ. ಅವ್ರಿಗೆ ಹಿಂಗೆ ಬೇಕು, ನಮ್ಗೆ ಈ ಥರ ಒಂದು ಶಾರ್ಟ್ ಬೇಕು, ನನ್ನ ಅಭಿಮಾನಿಗಳಿಗೆ ಅಥವಾ ನನ್ನ ಫ್ಯಾನ್ಸ್ಗೆ, ಜನಕ್ಕೆ ನಾನು ಈ ಥರ ತೋರಿಸ್ಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಇರ್ಬೋದು. ಅವ್ರು ಅದನ್ನ ಆತ ತೋರಿಸಿದ್ದಾರೆ. ಬಟ್ ಅದನ್ನ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀವಲ್ಲ.
ಅಂದ್ರ ಹಂಗ ಗ್ರೀನ್ ಮ್ಯಾಟ್ ವಿಜುವಲ್ ನೋಡಿದಕ್ಕಿಂತ ರಿಯಲ್ ಲೊಕೇಶನ್ದಾಗ
ಹ್ಞೂ
Real location
ಅವ್ರ Hind ಬಂದಿದ್ದ ಸಿನಿಮಾಗಳು ನೋಡಿದಾಗ ಏನ್ ಡಿಫ್ರೆನ್ಸ್ ಐತೆ?
ಹ್ಞೂ ನನಗೂ
ಆಲ್ಮೋಸ್ಟ್ ಗ್ರೀನ್ ಮಾಡೈತಿ ಸಿನಿಮಾ ಎಲ್ಲ, ಗ್ರೀನ್ ಮಾಡೈತಿ.
VFX
ಹ್ಮ್ ಹ್ಮ್
VFX ಎಲ್ಲ ಅಲ್ಲ, ಈಗ ನೋಡ್ರಿ ಜನ ಟ್ರೆಂಡ್ ಕೇಳ್ತಾರ.
ಜಾಸ್ತಿ ಮಾಡಕ್ ಹೋಗಿ
ಈಗ ನಾವು ಅದೇ ಹಳೇದ ತೋರ್ಸಕ್ ಹೋತಂದ್ರ ಅಲ್ಲ
ಸರ್ ಟ್ರೆಂಡ್ ಅಂದ್ರ ಈಗ ನೋಡ್ರಿ,
ಅದ್ರಾಗ ಪರ್ಫೆಕ್ಷನ್ ಇರ್ಬೇಕು.
ಅಲ್ಲ ಅಂದ್ರೆ ಚೇಂಜಸ್ ಕೇಳ್ತಾರ ಟ್ರೆಂಡ್ ಅಂತ.
ನಾರ್ಮಲ್ ಟ್ರೆಂಡ್ ಬರೇ ಉಪ್ಪಿ ಸರ್ ಟ್ರೆಂಡ್ ಫಾಲೋ ಮಾಡೋರಲ್ಲ,
ಇದು ಸರ್ ಇವ್ರು ಇಲ್ಲ
ಹಾ ನೀವೇ ಹೇಳ್ರಿ,
ಟ್ರೆಂಡ್ ಉಪ್ಪಿ ಸರ್ ಫಾಲೋ ಮಾಡ್ತೈತಿ.
ಇಲ್ಲ ಸರ್, ಇದ್ರಲ್ಲಿ ಇವ್ರು ಇದೊಂದು ಟ್ರೆಂಡ್ ಸೃಷ್ಟಿ ಮಾಡಿದ್ರು
ಉಪೇಂದ್ರ ಅವ್ರು ಯಾವ ಟ್ರೆಂಡ್ ಮಾಡಂಗಿಲ್ಲ ಅಂತ.
ಇಲ್ಲ ಸರ್, ಇದು ಆಲ್ರೆಡಿ ಸೃಷ್ಟಿ ಇಲ್ಲ ಸರ್.
ಸರ್, VFX.
ಇಲ್ಲಿ VFX ಮತ್ತೆ ಈ ಮುಂದೆ ಏನಂತ ನಾವು ಅದಕ್ಕೆ development, ನಮ್ಮ ಈ
CG
ಹಾಂ ಹ್ಞೂ
ಸಿನಿಮಾ ಇದ್ರೊಳಗೆ ಏನ್ ಡೆವಲಪ್ಮೆಂಟ್ ಆಗೈತಲ್ಲ ಇದ್ರೊಳಗು ಉಪ್ಪಿ ಸರ್ ಅದನ್ನ ಫಾಲೋ ಮಾಡ್ರು. ಯಾಕಂದ್ರೆ ನಾವು ನಾರ್ಮಲಿ ಏನ್ ಎಕ್ಸೆಪ್ಟ್ ಮಾಡ್ತೀವಿ, ಉಪ್ಪಿ ಸರ್ ಹೊಸ ಸೃಷ್ಟಿಸ್ತಾರೆ, ಬಟ್ ಇಲ್ಲಿ ಉಪ್ಪಿ ಸರ್ ಅದನ್ನ ಫಾಲೋ ಮಾಡ್ರು,
ಸರ್ ಹೊಸದ ಅದನ್ನ ಯೂಸ್ ಮಾಡ್ಕೊಂಡು ನಿಮ್ಗೆ ಹೊಸ ವಿಷಯ ಹೇಳಿದ್ರಲ್ಲ ಸರ್.
ಅದನ್ನ ಯೂಸ್ ಮಾಡ್ಕೊಲ್ದೆ ಹೇಳಿದ್ರೆ ಇನ್ನ ಎಫೆಕ್ಟಿವ್ ಇರ್ತೈತೆ ಅಂತ.
ಇನ್ನ ಎಫೆಕ್ಟಿವ್ ಇರ್ತೈತೆ ಅಂತ ನಮಗ ಅನ್ಸಿತ್ತು
ಈಗ ಅಂದ್ರೆ ಬಜೆಟ್
ಅಲ್ಲ, ಒಬ್ಬೊಬ್ಬರಿಗೆ ಮಾತ್ರ ಒಂದೊಂದು ಅನಿಸ್ಬೋದು ಸರ್ ಅದು.
ಅನಿಸ್ತತಿ.
ಸರ್, ಅಂದ್ರೆ ಬಜೆಟ್ ಹಾಕೋದ ಪ್ರೊಡ್ಯೂಸರ್ಸ್ ಕಾಲ್ ಐತೆ ಅಂತ ಹೇಳಿದಾರೆ ಎಲ್ಲಾ
ಯಾಕಂದ್ರೆ
ಹ್ಞೂ
ಕಡೆ.
ಹ್ಮ್
ಮೇ ಬಿ ಉಪೇಂದ್ರ ಸರ್ ನನಗೆ ಎಷ್ಟು ಬೇಕು, 40-50 CR ಸಾಕ್ ನನಗೆ, ನಾವು ಪೈಲೆ ಹೆಂಗ್ ಮಾಡ್ತೀನಿ ಹಂಗ್ ಮಾಡಿರ.
ಸರ್, ಇಲ್ಲಿ ಕಲೆಕ್ಷನ್ ಬಗ್ಗೆ ಯಾಕೆ ಯೋಚನೆ ಮಾಡಂತೀರಿ?
ಹ್ಮ್
ಹಂಗ ಕಲೆಕ್ಷನ್ ಬಗ್ಗೆ ಯೋಚನೆ ಅಲ್ಲ ಅಲ್ಲ ಸರ್.
ಯೋಚನೆ ಅಲ್ಲ ಸರ್ ನಮ್ದು.
Nanna Prakara ಉಪೇಂದ್ರ ಅವ್ರ ಹಿಂದಿನ ಸಿನಿಮಾ ಹೆಂಗಿದ್ದು, natural set, natural location, ಅವ ಹಂಗ್ ಮಾಡ್ರೆ ಎಷ್ಟು ಎಫೆಕ್ಟಿವ್ ಆಗ್ತಿದ್ದು.
actually ನಾ ಇದು ನಾವು ಉಪ್ಪಿ ಸರ್ ಕೇಳ್ಬೇಕು ಆಕ್ಚುಲಿ.
ಇರ್ಬೋದು ಸರ್. ಈ ಉಪ್ಪಿ ಸರ್ಗೆ ನಾನು ಇದನ್ನ ಕೇಳ್ಬೇಕಾಗತ್ತೆ.
ಹಾ ಕೇಳ್ರಿ ಸರ್, ನಾವು Darsh
<laughs>
ಈಗ ನೋಡಿ, ಎಲ್ಲಾರು ಏನೂ ತಿಳ್ಕೊಂಡಿಲ್ಲ.
ಕೇಳಿದ್ವಿ. ಹಾ ಆಕ್ಚುಲಿ ನಮಗ್ ಫಸ್ಟ್ ಉಪ್ಪಿ ಸರ್ ಬಂದ್ರೆ ನಾವು ಫಸ್ಟ್ ಕೇಳೋ ಕ್ವಶನ್ ಇದೆ, ಸರ್ ನೀವ್ ಯಾಕೆ ಈ VFX ಅದನ್ನ ದೊಡ್ಡ ಮಾಡಕ್ ಹೋದ್ರಿ?
ಹಾಂ
ಯಾಕಂದ್ರೆ ಪ್ರಾಪರ್ ಸ್ಟಾರ್ಟಿಂಗ್ ಸಿನಿಮಾದಾಗ ಏನೊಂದ್ 10 ನಿಮಿಷ 15 ನಿಮಿಷ ಬರುತ್ತಲ್ಲ ಪ್ರಾಪರ್ ಉಪ್ಪಿ ಸ್ಟಫ್.
ಇಲ್ಲ, ನನ್ನ ಅನ್ಸಿದ ಮಟ್ಟಿಗೆ ಜನ ನಾವು ಬರೀ ಮೊಬೈಲ್ನಾಗ ಮುಳುಗ್ಬಿಟ್ಟಿವಿ. ಈಗ ಯಾರು ಹೊರಗೆ ಬರೋವಲ್ರಿ, ನಾವ ಮೊದಲು ಮುಳುಗಿವಿ ಇಲ್ಲಿ VFXನಾಗ, ಮೊಬೈಲನ್ನು VFXನಾಗ ನಾವ ಮುಳುಗಿವಿ.
ಹ್ಮ್ ಹ್ಮ್
ಇದರಿಂದನ ತೋರ್ಸೋಣ ಅನ್ನೋ ಒಂದು ಉದ್ದೇಶ ಇರ್ಬೋದು ಸರ್,
ಇರ್ಬೋದು, ಅದನ್ನ ಅವ್ರಿಗೆ
ಇರ್ಬೋದು.
ಅವ್ರಿಗೆ ಕೇಳು
ಕೇಳಬೇಕು. ಸೊ
ಆದ್ರೆ ಅದೇನು ಎಲ್ಲೂ ಏನು ಫೇಲ್ ಆಗಲ್ಲ ಅಂತ ಒಳ್ಳೆ ಅಷ್ಟು ಕರೆ ನೋಡ್ರಿ, ಹಾಲಿವುಡ್ ಪಿಕ್ಚರ್ ಅಂಥವೆಲ್ಲ ಅಂತ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ, ಅಷ್ಟು ತೋರಿಸ್ಬೋದಲ್ಲ. ಅದ್ರಲ್ಲಿ ತಪ್ಪ ನೋಡಿ, ಎಷ್ಟೊಂದು ಸೆಟ್ಸ್ ಹಾಕ್ಯಾರ, ಎಷ್ಟೋ ಚಲೋ ಚಲೋ ಸೆಟ್ ಹಾಕ್ಯಾರ, ಆ ಸೆಟ್ಟಲ್ಲಿ ಯೂಸ್ ಮಾಡ್ಕೊಂಡು ಒಳ್ಳೆ ಪಿಕ್ಚರ್ ತೋರ್ಸ್ತಾರೆ ಸರ್. ಆಮೇಲೆ ಈಗ ಕತ್ಲೈತಿ ಪಿಕ್ಚರ್ ಅನ್ನೋಂಗಿಲ್ಲ, ಇದು ಎಲ್ಲಾನೈತಿ ಬೆಳಕಿನಾಗ, ಬೆಳಕಿನ ಮೂಡ್ನಾಗ ಯಾವ ಬರ್ಬೇಕು ಎಲ್ಲ ಬೆಳಕಿನ ಮೂಡ್ನಾಗ ಶೂಟ್ ಆಗ್ಯಾವ, ಕತ್ತಲ್ದಾಗ ಯಾವ್ದು ಕತ್ತಲ್ದಾಗ ಶೂಟ್ ಆಗ್ಯಾವು.
ಹ್ಮ್
ಹಂಗಂತೆ ಬೇರೆ ಪಿಕ್ಚರ್ ಮಾಡಿದ್ದು ಅವು ಪೂರ್ತಿ ಕತ್ಲಾನಿದ್ದು ನಮಗೂ ಥರ ಕನ್ಫ್ಯೂಸ್ ಆಗ್ತಿತ್ತು.
ಹ್ಮ್
ಇದು ಹಂಗಿಲ್ಲ ಪಿಕ್ಚರ್, ಇದು ಟೋಟಲಿ ಬೆಳಕಿನ ಪೊಸಿಷನ್ನಾಗ ಯಾವ್ದವು ಅದು ಕರೆಕ್ಟ್ ಬಂದೈತಿ, ಕತ್ತಲ್ದಾಗ ಯಾವ್ದು ಅದು ಕರೆಕ್ಟ್ ಬಂದೈತಿ.
ಬಂದೈತಿ.
ನಾವು ಯೋಚನೆ ಮಾಡ್ಬೇಕಾಗಿದ್ದ ಅದಲ್ಲ.
ಆ ಸೌಂಡ್ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಸೌಂಡ
ಸೊ ಇರ್ಲಿ, ಲಾಸ್ಟಿಗೆ ಅಲ್ಲಿ ಹೇಳಿ ಸರ್, ಅಟ್ಲೀಸ್ಟ್ ನಿಮ್ಗೆ ಏನಾರ ಐತೇನು ಸೌಂಡ್?
ಸೌಂಡ್ ಹೇಳ್ಬೇಕಾ? ಇಲ್ಲ, ಸೌಂಡ್
ಎದಕ್ ಬಂದಿರ್ಬೋದು ಸರ್ ಸೌಂಡ್ ನಡಕ್ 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 ಡಿಸ್ಟ್ರಾಕ್ಷನ್ ಅದು ಕಂಟಿನ್ಯೂ ಇತ್ತ ಅದು.
ಅಂದ್ರ ನೋಡ್ರಿ, ಅದ್ ಹೆಂಗ್ ಗೊತ್ತಾ?
ಅಂದ್ರ ಮೇ ಬಿ ಡಿಸ್ಟ್ರಾಕ್ಷನ್ ಆದ ಅಂತ ಹೇಳಿ.
ಹಾ, ಇದು ನಮ್ದು ಏನ್ ಗೊತ್ತಾ, ಇಂಥ ಸೌಂಡ್ಗಳು ಭಾಳ ನಮಗೆ ಡಿಸ್ಟ್ರಾಕ್ಷನ್ ಮಾಡ್ತಾವ.
ಹಾ, ಇರ್ಬೋದು.
ಸಿನಿಮಾ ನೋಡುವಾಗ ಅದೇ ಡಿಸ್ಟ್ರಾಕ್ಷನ್ ಆದ ನಮ್ಗೆ.
ಚಿನ್ನ ಅದಾಕೈತಿ. ಈ ನಮ್ಮ ಲೈಫ್ ಒಳಗೆ ಭಾಳ ಡಿಸ್ಟ್ರಾಕ್ಷನ್ ಮಾಡ್ತಾವ. ಕೆಲವೊಂದು ಅಷ್ಟೇ ವಿಡಿಯೋಗಳು ಡಿಸ್ಟ್ರಾಕ್ಷನ್ ಮಾಡ್ತಾವೆ, ಕೆಲವೊಂದು ಅಷ್ಟೇ ಮಾತುಗಳು ಡಿಸ್ಟ್ರಾಕ್ಷನ್ ಮಾಡ್ತಾವೆ.
ಮಾಡ್ತಾರ ಮಾಡ್ತಾರ ಮಾಡ್ತಾರ.
ಬಟ್ ಅದರಿಂದ ನಾವು ಅದನ್ನೆಲ್ಲ ಬಿಟ್ಟು ಪಿಕ್ಚರ್ ನೋಡ್ಬೇಕನ್ನೋ ಕಾನ್ಸಂಟ್ರೇಷನ್ ಆಗಿರ್ತೀವಿ. ಈಗ ನಾವು ಬದುಕ್ಬೇಕಾಯ್ದು ಅದ ಕಾನ್ಸಂಟ್ರೇಷನ್ ಆಗಿ ಬದುಕ್ಬೇಕು.
ಖರೆ ಸಿನಿಮಾ ನೋಡ್ತಂದ ಆ ಸೌಂಡ್ ನಿಮಗೆ ಡಿಸ್ಟ್ರಾಕ್ಟ್ ಮಾಡ್ತೀರಿ?
ನನಗೇನು ಡಿಸ್ಟ್ರಾಕ್ಟ್ ಮಾಡಿಲ್ಲರಪ್ಪ.
ಮಾಡಿಲ್ಲೇನ್ರಿ?
ನಂಗೆ ನೀವು ಹೇಳೋದ್ಮೇಲೆ ಗೊತ್ತಾಗ್ತದೆ ಈ ಥರ ಹಿಂಗೆ ಸೌಂಡ್ ಐತೆ ಅಂತ ಹೇಳಿ.
ಸರ ಇದು
ಅಯ್ಯೋ ಅಯ್ಯೋ,
ಇಲ್ಲ, ನಾ ಆ್ಯಕ್ಚುಲಿ ಆ ಸೌಂಡ್ ಬಗ್ಗೆ ಯೋಚನೆನ ಮಾಡಿಲ್ಲ ನಾನು.
ಮಾಡಿಲ್ಲೇನ್ರಿ?
ಇಲ್ಲ,
ಶಬಾಷ್ ಸರ್, ನನಗೂ ಏನ್ ಮಾಡಿಲ್ರಿ. ಇವ್ ಸುಮ್ ಹೇಳಂತ್ಲೆ ನಾನು ಅದು ಪಾಯಿಂಟ್ ತಗೋನಿ.
ಇಲ್ಲ, ಯಾವ ಸೌಂಡ್ ನಂಗೂ ಗೊತ್ತಿಲ್ಲಪ್ಪ ಆಕ್ಚುಲಿ.
ನಂಗೂ
ನಿಮಗೂ ಗೊತ್ತಿಲ್ಲ, ಗೊತ್ತು ಆಗ್ಬಾರ್ದು ಯಾರಿಗೂ
ಗೊತ್ತಿಲ್ಲ.
ನಾ ಬರೀ ಕಲ್ಕಿ ನೋಡತ್ ಫೋಕಸ್ ಬರೋಬರಿ.
ಅದು. ಯಾಕಂದ್ರೆ ಫೋಕಸ್ ಇರೋದೇ ಬೇರೆ ಕಡೆ ಐತಿ, ನೀವು ಯಾಕೆ ಅದಕ್ಕೆ ಫೋಕಸ್ ಮಾಡ್ತೀರಿ?
ಸಿಗಾಯ್ ಸಿಗಾಯ್ ಅರ್ಥ ಆತ್ಲ ನಿಂಗೆಲ್ಲ?
ಏ
ಎಲ್ಲ ಸೂಪರ್, ನನಗೂ ಅರ್ಥ ಆತು. ಸೊ ಅರ್ಥ ಆಗೈತ್ರಿ ನಂಗೆ, ಭಾಳ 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 ಅರ್ಥ ಆತ್ರಿ ನನಗೆ.
ಅರ್ಥ ಆಗೈತಲ್ಲ?
ಫೋಕಸ್ ಒಂದ್ ಸ್ವಲ್ಪ ಮಿನಿಮಮ್ ಸಿಕ್ಕೈತಿ.
ಮಿನಿಮಮ್ ಸರ್ ಇನ್ನೊಂದು ಸತ ನೋಡ್ರಿ, ಮ್ಯಾಕ್ಸಿಮಮ್ ಸಿಗ್ತೈತಿ. ಯಾಕಂದ್ರೆ ನಾವು ಏನೋ ಒಂದು ಡಿಕೋಡ್ ಮಾಡ್ಬೇಕಂತ ಹೇಳ್ತೀವಿ, ಬಟ್ ಅದೇನೋ ವಿಷಯನೇ ಬೇರೆ ಇರ್ತದೆ
ಇರ್ತೈತಿ.
ಅದೇನೋ ವಿಷಯ ಬೇರೆ ಇರ್ತೈತಿ, ಅದ್ ನಮ್ಗೆ ಹೆಂಗ್ ಗೊತ್ತಾಗ್ಬೇಕ್ರಿ?
ಅದ್ನ ಹೇಳ್ಬೇಕ್ರಿ ಉಪ್ಪಿ ಸರ್ ಆಕ್ಚುಲಿ
ಸರ.
ಗಪ್ ಗಪ್ ಅವ್ರಂದ್ರಲ್ಲ, ಅದೇನೋ ವಿಷಯನ ಬೇರೆ, ಆ ವಿಷಯ ಏನ್ ಸರ್?
ಅದನ್ನ. ಹಾ.
ಆ ವಿಷಯನ ಈಗ ನನ್ನ ಒಂದು ನಾಲೆಜ್ ಪ್ರಕಾರ ನಾನು ತಿಳ್ಕೊಂಡ್ಬಿಡ್ತೀನಿ, ನಿಮ್ಮ ನಾಲೆಜ್ ಪ್ರಕಾರ ನೀವು ನನಗಿನ್ನ ಜಾಸ್ತಿ ತಿಳ್ಕೊಬೋದು, ನಿಮ್ಮ ನಾಲೆಜ್ ಪ್ರಕಾರ ನೀವು ಜಾಸ್ತಿ ತಿಳ್ಕೊಬೋದು, ಇವ್ರ ನಾಲೆಜ್ ಪ್ರಕಾರ ಇವ್ರು ಇನ್ನೂ ಜಾಸ್ತಿ ತಿಳ್ಕೊಬೋದು.
ಸರ್, ನಾನ್ ನಿಮಗೆ ಕ್ವಶನ್ ಕೇಳ.
ಬಟ್ ಯಾವ ರೈಟ್ ಸರ್ ಅದ್ರ ಯಾವ್ದು ಕರೆಕ್ಟ್ ಯಾವ್ದು?
ಅದನ್ನ ನೀವು ಅರ್ಥ ಮಾಡ್ಕೋಬೇಕು ಸರ್. UI ಅನ್ನೋದೇ ನಾನ್ ಸರಿನಾ ನೀ ತಪ್ಪ ಅದಿಲ್ಲ.
Okay friends, okay
Bye bye, see you. ಮುಗೀತು. ನಾವು ಉಪ್ಪಿ ಸರ್ ಫ್ಯಾನ್ ಕರೆಸಿ ನಾವೇನೋ ಬೇರೆ ಎಕ್ಸೆಪ್ಟ್ ಮಾಡಿದ್ವಿ, ಬಟ್ ನೀವು ಉಪ್ಪಿ ಸರ್ ಜೆರಾಕ್ಸ್ ಅನ್ನ.
ಈಗ ಸರ್ ಒಂದು ಪುಸ್ತಕ ಬರ್ದಿದ್ರು, ಇದನ್ನು ಓದ್ಬೇಡ್ರಿ ಅಂತೇಳಿ.
ಹಾ,
ಆ ಪುಸ್ತಕನ ಎಲ್ಲಾರು ತರ್ಸ್ಕೊಂಡು ಓದ್ಬಿಟ್ರು.
ಉಪ್ಪಿ ಸರ್
ಹಾ, ಉಪ್ಪಿ ಸರ್ ಒಂದು ಪುಸ್ತಕ ಬರ್ದಿದ್ರು, ಇದನ್ನು ಓದ್ಬೇಡ್ರಿ ಅಂತೇಳಿ.
ಆ ಬುಕ್ ನಮಗೊಂದ್ ಸ್ವಲ್ಪ ಕಟ್ ಮಾಡ್ರಿ, ಆ ಬುಕ್ ನಮಗೊಂದ್ ಸ್ವಲ್ಪ ಕೊಡಿ ಸರ್.
ಕೊಡ್ತೇನೆ ಸರ್, ಐತಿ ನನ್ನ ಹತ್ರ ಐತಿ, ಆದ್ರೆ ಅದನ್ನ ಓದ್ಬೇಡ್ರಿ, ಆ
ಐತೇನ್ರಿ?
ಅದೇ ಸರ್, ಅಲ್ಲ ಸರ್, ಓದಾಗಿಲ್ರಿ, ಕೊಡ್ರಿ ಅಷ್ಟೇ.
ಬುಕ್ ಹೆಸರು ಓದ್ಬೇಡ್ರಿ, ಅಲ್ಲ ಬುಕ್ ಹೆಸರು ಓದ್ಬೇಡ್ರಿ ಅಂತ. ಹಂಗೆ ಅವರು ಏನೋ ಒಂದು ಬೇರೆ ಆ ಚಾನಲ್ ಒಂದು ಮಿಸ್ಗೈಡ್ ಮಾಡಿದ್ರು, ಅದೇನೇನೋ ಆಯ್ತು. ಬಟ್ ಅದು ಕೂಡ ಜನ ಎಷ್ಟು ಪಾಸಿಟಿವ್ ತೊಗೊಂಡ್ರು ನೋಡ್ರಿ. ಕೊನೆಗೆ ನೋಡ್ಬೇಡ್ರಿ ಅಂದ್ರೂ ನೋಡಿದ್ರು. ನಂಗೆ ಹಲವಾರು ಫೋನ್ ಬಂದು ಹೋಗುತ್ತೆ, ಏ ಯಾಕೋ ಏನೋ ನೋಡ್ಬಾರ್ದು ಅಂತ. ಅದು ನೋಡಿದಾಗ ಗೊತ್ತಾಗುತ್ತಪ್ಪ ನೀನು, ಏ ಹಂಗಂದ್ರೆ ನಾಳೆ ಹೋಗಿ ನೋಡ್ತೀನಿ ಅಂತ. ಮಿನಿಮಮ್ ನನಗೆ ಅಂದ್ರೆ 60 ಕಾಲ್ ಬಂದಾವ, ಎಲ್ಲ 60 ಮಂದಿನೂ ಪಿಕ್ಚರ್ ನೋಡಿ ಬಂದಾರ. ಇದು ಮಾತ್ರ ನಾನು ಧೈರ್ಯವಾಗಿ ಹೇಳ್ಬೋದು.
ಸೊ ಕೊನೆಗೆ thank you so much sir, ಇಲ್ಲಿವರೆಗೂ ಇಷ್ಟ ನಮ್ಮ ಜೊತೆ ಕೂತ್ಕೊಂಡು ಮಾತಾಡಿದ್ದಕ್ಕೆ.
Thank you so much sir.
ಹ್ಞೂ
ಸೊ ನೋಡ್ಕೊಂಡು ನಂಗೊಂದು ಸ್ವಲ್ಪ ಫೋಕಸ್ ಸಿಕ್ಕೈತಿ.
ಹ್ಞೂ
ನಿಮಗೆ ಎಷ್ಟು ಫೋಕಸ್ ಸಿಕ್ತು? ನಾವು ಮಾತಾಡ್ದಂತಕ್ಕ ಮಾತ ಆಡಿಲ್ಲ, ಯಾವ ವಿಷಯ ನಿಮಗೇನ್ರ ತಲೆಯಾಗೈತಿ?
ಹ್ಞೂ ಇನ್ನೊಂದು ಸರ್ತಿ ಪಿಕ್ಚರ್ ನೋಡ್ರಿ, ಮತ್ತೆ ಸಿಗ್ಬೋದು ಫೋಕಸ್ ನಿಮ್ಗೆ, ಇನ್ನೂ
ಹಾಂ
100%
ಜಾಸ್ತಿ ಫೋಕಸ್ ಸಿಗ್ಬೋದು.
ಹಾಂ.
100% ಸರ್. ಈ ನೆಕ್ಸ್ಟ್ ನಾನು ನೋಡೋ ಸಿನಿಮಾಕ್ಕೆ ಹೋದಾಗ ಬೇರೆ ಸೌಂಡ್ಸ್ ಯಾವ ನಂಗೆ ಡಿಸ್ಟ್ರಾಕ್ಷನ್ ಮಾಡಲ್ದಂಗೆ ನಾ ಸಿನಿಮಾ ನೋಡ್ತೇನೆ.
ಹಾಂ ಹಾಂ, ಜಸ್ಟ್ ಸಿನಿಮಾ ನೋಡ್ರಿ, ಬೇರೆ ಸೌಂಡ್ ಬಗ್ಗೆ ಯೋಚನೆ ಮಾಡ್ಬೇಡ್ರಿ, ಕಾಮಾಗಿ ಯೋಚನೆ ಮಾಡಿ, ಹೊರಗೆ ಹೆಂಗೆ ಬರ್ಬೇಕು ಯೋಚನೆ ಮಾಡ್ರಿ.
ಇಲ್ಲ ಸರ್, ವಿಚಾರ ಸರ್. ಆ ಸೌಂಡ್ ನನಗೆ ಡಿಸ್ಟ್ರಾಕ್ಷನ್ ಮಾಡಲ್ದೆ ಇರೋ ಮಟ್ಟ ನಾ ಸಿನಿಮಾ ಹೋಗಿ ನೋಡ್ತೇನೆ.
ಹಾಂ ಎಸ್ ಸರ್, ನೀವು ಎಷ್ಟು ಕ್ಲಿಯರ್ ಆಗೋ ಮಟ್ಟನೂ ನಾನು ನಿಮ್ಮ ಜೊತೆ ಪಿಕ್ಚರ್ಗೆ ಬರ್ತೀನಿ ನೋಡ್ರಿ.
ಅಂದಾಗ ನಾ ಬರೋಬರ್ದನಂತ ಅನ್ಕೋತೇನೆ ಸರ್.
So until next video, signing off.